BJP ನಾಯಕರು ನೀವೆಲ್ಲ ದಿನ ಪ್ರೆಸ್ ಮೀಟ್ ಮಾಡ್ತೀರಾ, ಮೀಡಿಯಾಗೆ ಬೈಟ್ಗಳು ಕೊಡ್ತೀರಾ, ಹೋರಾಟಗಳು ಮಾಡ್ತೀರಾ. ಅದಕ್ಕಿಂತ ಜಾಸ್ತಿ ಎಫೆಕ್ಟ್ ಯಾವಾಗ ಆಗುತ್ತೆ ಗೊತ್ತಾ ಸರ್? ಡೆಲ್ಲಿಯಿಂದ ಕುಮಾರಸ್ವಾಮಿ ಅವ್ರು ಯಾವತ್ತಾರು ಕರ್ನಾಟಕಕ್ಕೆ ಬಂದು ಮೀಡಿಯಾ ಮುಂದೆ ಕೂತ್ಕೊಂಡ್ರೆ ಕಾಂಗ್ರೆಸ್ಸಲ್ಲಿ ಒಂದು ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ, ಏನಪ್ಪ ಇವತ್ತು ಬಾಂಬ್ ಹಾಕ್ತಾರೆ ಅಂತ. ಆ ವೈಬ್ರೇಷನ್ BJP ನಾಯಕರು ಪ್ರೆಸ್ ಮೀಟ್ ಮಾಡಿದರೆ ಅಥವಾ ನೀವು ಮಾತಾಡಿದರೆ ಆಗ್ತಾ ಇಲ್ಲ.
ನಾನು ಅವ್ರ ಬಗ್ಗೆ ನಂದೇನು ಪ್ರತಿಕ್ರಿಯೆ ಇಲ್ಲ. ಅವ್ರ ಹತ್ರ ಇರುವ ಒಳ್ಳೆಯ ಗುಣವನ್ನು ನಾವು ಸ್ವೀಕಾರ ಮಾಡ್ತೀವಿ, ಅವ್ರ ಹತ್ರ ಇರುವ ಒಳ್ಳೆಯ ಗುಣವನ್ನು ಸ್ವೀಕಾರ ಮಾಡ್ತೀವಿ. ನಮಗೇನು ಒಳ್ಳೇದು ಯಾರ ಹತ್ರ ಇದ್ದರೂ ಕೂಡ ಅದನ್ನು ಸ್ವೀಕಾರ ಮಾಡ್ತೀವಿ. ನೀವು ಹೇಳಿದ್ದನ್ನು ಸಲಹೆಯನ್ನು ಸ್ವೀಕಾರ ಮಾಡ್ತೀನಿ ಅಂತ ಹೇಳಿಬಿಟ್ಟೆ. ಹಾಗಂತ ರವಿಯ ಸ್ಟೈಲು ಕೆಲವರಿಗೆ ಮೆಚ್ಚುಗೆ ಆಗುತ್ತೆ, ಕೆಲವರಿಗೆ ಮೆಚ್ಚುಗೆ ಆಗಲ್ಲ. ಎಲ್ಲರೂ ಮೆಚ್ಕೊಂಡ್ಬಿಟ್ಟಿದ್ರೆ ಪ್ರತಿಪಕ್ಷವೇ ಇರ್ತಿರಲಿಲ್ಲ, ನಾವೇ ಎಲ್ಲ ಕಡೆ ಸರ್ವವ್ಯಾಪಿ ಆಗಿಬಿಡ್ತಿದ್ವಿ. ಹಂಗಾಗಲ್ಲ.
ಇದೆ. BJPಗೆ JDS ಅನಿವಾರ್ಯನಾ, JDSಗೆ BJP ಅನಿವಾರ್ಯನಾ?
ಯಾರು ಯಾರಿಗೆ ಅನಿವಾರ್ಯ ಅನ್ನುವ ಪ್ರಶ್ನೆ ಬರೋದಿಲ್ಲ.
ಅನಿವಾರ್ಯ ಇಲ್ಲ ಅಂದ್ರೆ ಮೈತ್ರಿ ಆಗ್ತಾನೆ ಇರಲಿಲ್ಲ.
ಅನಿವಾರ್ಯ ಅನ್ನೋ ಪ್ರಶ್ನೆ ಬರೋದಿಲ್ಲ. ಇವತ್ತಿನ ಕಾಲಘಟ್ಟದಲ್ಲಿ JDSಗೆ ಅನ್ನಿಸ್ತು ನಾವು NDAಯ ಭಾಗ ಆಗಬೇಕು ಅಂಥೇಳಿ. NDA ಭಾಗ ಆದರು, NDA ಅವ್ರನ್ನ ಸ್ವೀಕಾರ ಮಾಡಿದೆ. ಈಗ ಅವ್ರು ನಮ್ಮ NDA, JDA part of NDA. ಹಾಗಾಗಿ ಯಾರು ಯಾರಿಗೆ ಅನಿವಾರ್ಯ ಅನ್ನೋ ಪ್ರಶ್ನೆ ಇಲ್ಲಿ ಉದ್ಭವ ಆಗೋದಿಲ್ಲ.
ಕುಮಾರಸ್ವಾಮಿಯವರ ನಾಯಕತ್ವದಿಂದಾಗಿ BJPಯಲ್ಲಿರ್ತಕ್ಕಂಥ ಒಕ್ಕಲಿಗರು ಮೂಲೆ ಗುಂಪೇನಾರ ಆದ್ರ ಫುಲ್ ಕಾನ್ಸಂಟ್ರೇಷನ್ ಕುಮಾರಸ್ವಾಮಿ ಅವರ ಮೇಲೆ ಬಿದ್ದಿದೆಯಾ?
ಈ ಜಾತಿ ರಾಜಕಾರಣ ಮಾಡೋರಿಗೆ ಇದು ಅನ್ವಯ ಆಗುತ್ತೆ, ನಂತರ ಹಿಂದುತ್ವದ ರಾಜಕಾರಣ ಮಾಡೋರಿಗೆ ಏನೂ ಇದು ಅಪ್ಲಿಕಬಲ್ ಆಗಲ್ಲ.
ಫೈನಲ್ ಓಟ್ ಕೇಳಕ್ಕೆ ಹೋಗೋದು ಜಾತಿ ಮೇಲೆಲ್ಲ
ಬೈ ಬರ್ತು ನನಗೂ ಒಂದು ಜಾತಿ ಇದೆ, ಆದರೆ C.T Ravi ಜಾತಿವಾದಿನ ಅಲ್ಲ. ನೀವು ಬೇಕಾದರೆ ಹೇಳ್ಬೋದು C.T Ravi ಹಿಂದುತ್ವವಾದಿ. ಹಿಂದುತ್ವ ಅನ್ನೋದು ಇನ್ಕ್ಲೂಸಿವ್ನೆಸ್, ಅದಕ್ಕಾಗಿ ಹಂಗಾಗಿ ನಮಗೆ
ಅಲ್ಲ, ಅದ್ರ ಬಗ್ಗೆ ಯಾರಿಗೂ ಡೌಟೇ ಇಲ್ಲ. ಆದರೆ ಚುನಾವಣೆ ಅಂತ ಬಂದಾಗ, ಪಕ್ಷ ಅಂತ ಬಂದಾಗ ಈ ಕ್ವಶನ್ ಬರುತ್ತಾ ಇಲ್ವಾ ಅಂತ.
ಅವ್ರು ನಮ್ಮ NDA ನಾಯಕರು. NDA ಅಂದರೆ BJP, JDS ಎಲ್ಲ ಪಕ್ಷಗಳು ಸೇರಿಯೇ NDA. ನಮ್ಮ ಮೈತ್ರಿಕೂಟಕ್ಕೆ ಜಯ ಸಿಗುತ್ತೆ ಅಂತ ಹೇಳಿದ್ರೆ ನಮ್ಗೆ ಆನಂದ ಆಗುತ್ತೆ. ನಮ್ಗೆ ಯಾಕೆ ದುಃಖ ಆಗಬೇಕು? ದುಃಖ ಪಡೋನು ಸಣ್ಣ ಮನಸ್ಥಿತಿಯವನು. ನನಗೇನು ಲಾಭ ಆಗುತ್ತೆ ಅಂತ ಯೋಚನೆ ಮಾಡೋನು ದುಃಖ ಪಡ್ತಾನೆ. ನಮಗೆ ಏನು ಲಾಭ ಆಗುತ್ತೆ ನಮಗೇ ಅನ್ನೋ ವಿಚಾರ ಇಟ್ಕೊಂಡ್ರು ದುಃಖ ಪಡೋ ಪ್ರಶ್ನೆನೇ ಇಲ್ಲ. ನನಗೇ ಅಂತ ಇಟ್ಕೊಂಡವನು ಮಾತ್ರ ದುಃಖ ಪಡ್ತಾನೆ.